ಇವರು ನಮ್ಮ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿಗಳು ಬ್ಯಾರೆಯವ್ರಿಗೆಲ್ಲ ಮಾಡೋದು, ನಾವೆಲ್ಲ ಒಂದೇ ಅಂತ ನಾವು ಮಾಡೋಕೋತೀವಿ. ಅವ್ರು ಹಿಂದೂ ಮುಸ್ಲಿಂ ಅಂತ ಮಾಡಲ್ಲ, ಮುಸ್ಲಿಮ್ಸೇ ಒಂಥರ ನೋಡ್ತಾರೆ, ಹಿಂದೂಗಳನ್ನೇ ಒಂಥರ ನೋಡ್ತಾ ಇದ್ದಾರೆ.
ಈಗ ಬಜೆಟ್
ಯಾಕೆಂದರೆ ಸಿದ್ದರಾಮಯ್ಯಂಗೆ ಅವರೇ ಇರಬೇಕು, ನಾವು ಯಾರೂ ಇಲ್ವೇನೋ. ಮೊನ್ನೆ ಯಾವುದೋ ಒಂದು ರೀಲ್ಸಲ್ಲಿ ನೋಡಿರ್ಬೇಕು, ಕನ್ನಡ ಶಾಲ್ ಹಾಕೊಂಡು ಕನ್ನಡ ಶಾಲ್ ತೆಗೆದುಬಿಟ್ಟು ಕುಣಿಯೋಕೆ ಹೋಗಿದ್ದಾರೆ. ಅದೇ ಬೇರೆಯವ್ರು ಅವ್ರು ಟೋಪಿ ಕೊಡಲಿ, ಅವ್ರು ಏನೋ ಯಾವ ಜನ್ಮದಲ್ಲಿ ಏನು ಮುಸ್ಲಿಮ್ಸ್ ಅವ್ರಿಗೆ ಏನಾನ ಹುಟ್ಟಿದಾರೋ ಏನೋ ಗೊತ್ತಿಲ್ಲ. ನಾವೆಲ್ಲ ಒಂದಾದರೆ ಮುಖ್ಯಮಂತ್ರಿ ಏನಿಲ್ಲ. ಬಟ್ ನಮ್ದು ಏನಪ್ಪ ತಪ್ಪು ಅಂದರೆ ನಮ್ಗೆ ಗೊತ್ತೋ ಗೊತ್ತಿಲ್ಲ ಏನೋ ಓಟ್ ಹಾಕ್ಬಿಟ್ಟಿದ್ದೀವಿ.
ನಮಗೆ ಅಭಿವೃದ್ಧಿ ಕೆಲಸಗಳು ಬೇಕಾಗಿರೋದು. ಯಾವುದು ಗ್ಯಾರಂಟಿಗಳ ಮೇಲೆ ಜೀವನ ಮಾಡ್ತಾಯಿಲ್ಲ ಯಾರು.
ಒಂದೇ ಒಂದೇನಪ್ಪ ಅಂದರೆ ನೆಕ್ಸ್ಟ್ ಟೈಮ್ ಸಿದ್ದರಾಮಯ್ಯ ಬರೋಲ್ಲ.
ನನಗೆ ಬಿಲ್ ಬರ್ತಾಯಿದೆ, every month six hundred rupees bill ಬರ್ತಾಯಿದೆ.
ನಿಮಗೆ ಕರೆಂಟ್ ಬಿಲ್ ಬರ್ತದೆ
ಅದರಲ್ಲಿ ಇನ್ನೊಂದು ಏನು ಮಾಡಿದಾರೆ ಗೊತ್ತಾ? ಇವಾಗ ನಾವು ನಾಲ್ಕು ಜನ ಫ್ಯಾಮಿಲಿ ಅಂತ ಹೇಳಿದ್ರೆ ನಿಮ್ಮದೊಂದು ಹೆಸ್ರಿಲ್ಲ, ಹೆಸ್ರಿದ್ರೂ ಬಿಟ್ಟು ಬರಲಿಲ್ಲ ಅಂದರೆ ಅವ್ನಿಗೆ ಅಕ್ಕಿ ಇಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತರಾಜು ಅಂತ.
ಸರ್, ಈಗ ಬೆಂಗಳೂರಲ್ಲಿ ರಸ್ತೆ ಎಲ್ಲ ಯಾವ ಥರ ಇದೆ?
ರಸ್ತೆ ಎಲ್ಲ ನೀವೇ ನೋಡ್ತೀರ, ಎಲ್ಲ ಹಾಳಾಗೋಗಿ ಅಲ್ಲಲ್ಲಿ ಗುಂಡಿಗಳು. ನಮಗೆ ಆಟೋದವ್ರಿಗೆ ಮೈಲೇಜೇ ಬರೋಲ್ಲ. ಮೈಲೇಜ್ ಬರ್ದಿರೋಗ್ಲಿ ಅಟ್ಲೀಸ್ಟ್ ಆ ಮೀಟ್ರು ಸ್ವಲ್ಪ ರೇಸ್ ಮಾಡಿದ್ರೆ ಅದೊಂಥರ ಇರುತ್ತೆ. ಇವ್ರ ಕಡೆಯಿಂದ ಏನು ಲಾಭ ಇಲ್ಲ ನಮಗೆ, ಸರ್ಕಾರದಿಂದ ಏನು ಲಾಭ ಇಲ್ಲ, ನಮ್ಮ ಆಟೋದವ್ರಿಗೆ ಅಂತೂ ಲಾಭನೇ ಇಲ್ಲ
ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತಿದ್ದೇವೆ,
ಸರ್. ಅದು ಬೇಡ ಸರ್, ಅದು ನಮ್ಮ ಹತ್ರ ತಗೊಂಡು ನಮ್ಮ ಹೆಂಡ್ತಿದಿರು ಕೊಡ್ತಾಯಿದ್ದಾರೆ. ಅದು ನಮ್ಮ ಹತ್ರ ತಗೊಂಡು ನಮ್ಮ ಹೆಂಡ್ತಿದಿರಿಗೆ ಅಕ್ಕ ತಂಗಿದಿರು ಕೊಡ್ತಾರೆ. ಅದರಿಂದ ಲಾಭ ಏನು? ನಾನು ತಗೊಂಡು ಕೊಟ್ಟರೆ ತಾನೆ. ಅದರಿಂದ ನನ್ನಿಂದ ಕಿತ್ಕೊಳ್ತಾ ಇದ್ದಾರೆ ಇವರು.
ಸಿಗ್ತಿದೆಯಾ ಸರ್ ಅದು?
ಅವ್ರಿಂದ ಎಲ್ಲಿ ಸಿಕ್ಕಿದೆ? ಈಗ ಪ್ರೂಫ್ ಪ್ರೂಫ್ ಬೇಕಾದ್ರೆ ಕೊಡ್ತೀನಿ ನಾನು. ನಮ್ಮ ಮನೆಯವ್ರಿಗೆ ಯಾರಿಗಾನ ಎರಡು ಸಾವಿರ ರೂಪಾಯಿ ಸಿಕ್ಕಿದೆ ಅಂತ ಬಂದಾಗಿಂದ ಎಲ್ಲ ಕೊಟ್ಟಿದ್ರು, ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ರು ಒಂದು ರೂಪಾಯಿ ಸಿಗ್ತಾಯಿಲ್ಲ.
ಈಗ ಹನ್ನೆರಡೊತ್ತಿಗೆ ಎರಡು ಸಾವಿರ ರೂಪಾಯಿ ಸ್ಟಾಪ್ ಆಗಿದೆ.
ಎಲ್ಲ ಸ್ಟಾಪ್ ಆಗಿದೆ, ಏನು ಒಂದು ರೂಪಾಯಿ ಬಂದಿಲ್ಲ.
ಇದು ಹತ್ತು ಕೆ ಜಿ ಅಕ್ಕಿ,
ಹತ್ತು ಕೆ ಜಿ ಅಕ್ಕಿಲಿ ಎಲ್ಲಿ ಕೊಡ್ತಾಯಿದ್ದಾರೆ ಸರ್? ಐದು ಕೆ ಜಿ ಕೊಡ್ತಾಯಿದ್ದಾರೆ. ಇವಾಗ ನಾಲ್ಕು ಕೆ ಜಿಗೆ ಬಂದಿದ್ದಾರೆ, ನಾಲ್ಕು ಕೆ ಜಿ ಬಂದಿದ್ದಾರೆ.
ಹತ್ತು ಕೆ ಜಿ ಅಕ್ಕಿದು ಐದು ಕೆ ಜಿ ಅಕ್ಕಿ ಸೆಂಟ್ರಲ್ ಕೊಡ್ತದೆ.
ಅದರಲ್ಲಿ ಇನ್ನೊಂದು ಏನು ಮಾಡಿದ್ದಾರೆ ಗೊತ್ತಾ? ಇವಾಗ ನಾವು ನಾಲ್ಕು ಜನ ಫ್ಯಾಮಿಲಿ ಅಂತ ಹೇಳಿದ್ರೆ ನಿಮ್ಮದೊಂದು ಹೆಸ್ರಿಲ್ಲ, ಹೆಸ್ರಿದ್ರೂ ಬಿಟ್ಟು ಬರಲಿಲ್ಲ ಅಂದರೆ ಅವ್ನಿಗೆ ಅಕ್ಕಿ ಇಲ್ಲ. ಆ ಥರ ಪ್ರಾಬ್ಲಮ್ ಆಗಿದೆ. ಇವರು ನಮ್ಮ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿಗಳು ಬ್ಯಾರೆಯವ್ರಿಗೆಲ್ಲ ಮಾಡೋದು, ನಾವೆಲ್ಲ ಒಂದೇ ಅಂತ ನಾವು ಮಾಡೋಕೋತೀವಿ. ಅವ್ರು ಹಿಂದೂ ಮುಸ್ಲಿಂ ಅಂತ ಮಾಡಲ್ಲ, ಮುಸ್ಲಿಮ್ಸೇ ಒಂಥರ ನೋಡ್ತಾರೆ, ಹಿಂದೂಗಳನ್ನೇ ಒಂಥರ ನೋಡ್ತಾ ಇದ್ದಾರೆ ಅವರು.
ಈಗ ಬಜೆಟ್ ಟೈಮಲ್ಲಿ ನೋಡಿರ್ಬೋದು, ಮೊನ್ನೆ ಅಷ್ಟೇ ಬಜೆಟ್ ಆಯಿತು.
ಹೌದು,
ಅಲ್ಪಸಂಖ್ಯಾತರ ಓಲೈಕೆ ಬಜೆಟ್ ಅಂತ ಹೇಳ್ತೀರಾ?
ನಮಗಂತೂ ಏನು ಮಾಡಿಲ್ಲ ಸರ್ ಅವರು, ಒಂದು ರೂಪಾಯಿ ಇದು ಹೆಲ್ಪ್ ಮಾಡಿಲ್ಲ
ಈಗ ಮುಸ್ಲಿಂ ಜೋಡಿ ಯಾರು ಮದುವೆ ಆಗ್ತಾರೆ ಅವರಿಗೆ ಐವತ್ತು ಸಾವಿರ ಪ್ರೋತ್ಸಾಹ ಧನ.
ಸರ್. ಅದು ಗೋರ್ಮೆಂಟಿಂದ ಕಾಲಕ್ರಮೇಣದಿಂದ ನಡ್ಕೊಂಬಂದು, ನಮ್ಮ ತಾತ ಮುತ್ತಾತರಿಂದ ಕಾಲಕ್ರಮೇಣ ನಡ್ಕೊಂಡು ಅದು ಇಂಟ್ರಿಕೆಸ್ಟ್ ಮದುವೆ ಇಲ್ಲ ಅವ್ರಿವರು ಮದುವೆಗಳಾದರೆ ಅವ್ರ ಜಾತಿ ಪ್ರಮಾಣ ಪತ್ರ ತೆಗೆದು ಅವ್ರು ಕೊಡೋದು ಅವಾಗಿಂದನೂ ಇದೆ, ಅದು ಎಲ್ಲರಿಗೂ ಇದೆ. ನಾನಾದರೂ ಅಷ್ಟೇ, ಇನ್ನೊಬ್ರು ಅಷ್ಟೇ.
ಆದರೆ ಈಗ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳ್ತಲ್ಲ.
ಈಗೇನು ಜಾಸ್ತಿ ಅಂದರೆ ಅದು ಜಾಸ್ತಿ ಮಾಡಿದ್ದಾರೆ, ಅಮೌಂಟ್ ಜಾಸ್ತಿ ಮಾಡಿದ್ದಾರೆ. ಯಾಕೆಂದರೆ ಸಿದ್ದರಾಮಯ್ಯಂಗೆ ಅವರೇ ಇರಬೇಕು, ನಾವು ಯಾರೂ ಇಲ್ವೇನೋ. ಅದಕ್ಕೋಸ್ಕರ ನಮ್ಮ ಹಿಂದೂಗಳು ಯಾರೂ ಅವ್ರಿಗೆ ಹೆಲ್ಪೇ ಮಾಡಿಲ್ವೇನೋ. ಮೊನ್ನೆ ಯಾವುದೋ ಒಂದು ರೀಲ್ಸಲ್ಲಿ ನೋಡಿರ್ಬೇಕು, ಕನ್ನಡ ಶಾಲ್ ಹಾಕೊಂಡು ಕನ್ನಡ ಶಾಲ್ ತೆಗೆದುಬಿಟ್ಟು ಕುಣಿಯೋಕೆ ಹೋಗಿದ್ದಾರೆ. ಅದೇ ಬೇರೆಯವ್ರು ಅವ್ರು ಟೋಪಿ ಕೊಡಲಿ, ಚೆನ್ನಾಗೇ ಇಕ್ಕೊಂಡು ಚೆನ್ನಾಗೇ ಮಾಡ್ತಾರೆ ಅವರು.
ಈಗ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ವೀಡಿಯೋಸ್ ಎಲ್ಲ ವೈರಲ್ ಆಗ್ತಿತ್ತು, ಕೇಸರಿ ಪೇಟ ಹಾಕ್ಲಿಕ್ಕೆ ಬಂದರೆ ಅದನ್ನು ಕಟ್ ಬಿಸಾಡೋದು, ಕುಂಕುಮ ಕಂಡ್ರೆ ಎದ್ದೋಗುದು,
ಬಿಸಾಡಿದ್ರು, ಬೆ ಎದ್ದೋಗೋದು. ಅವ್ರೇನೋ ಯಾವ ಜನ್ಮದಲ್ಲಿ ಏನು ಮುಸ್ಲಿಮ್ಸ್ ಅವ್ರಿಗೆ ಏನಾನ ಹುಟ್ಟಿದಾರೋ ಏನೋ ಗೊತ್ತಿಲ್ಲ, ಅದು ನಾವು ಹೇಳ್ಬಾರ್ದು, ಅದು ನಮಗೆ ಗೊತ್ತಿಲ್ಲ. ಅದು ಯಾವ ಜನ್ಮದಲ್ಲ ಇಲ್ಲ ಈ ಜನ್ಮದಲ್ಲೇನೋ ಮುಂದಿನ ಜನ್ಮ ಇಲ್ಲ, ಕನ್ವರ್ಟ್ ಆಗಿಬಿಟ್ಟಿರ್ಬೇಕು. ನಮ್ಮ ಈ ಹಿಂದೂಗಳು ಕ್ರಿಶ್ಚಿಯನರು ಕನ್ವರ್ಟ್ ಆಗ್ತಾರಲ್ಲ, ಆ ಥರ ಏನಾನ ಕನ್ವರ್ಟ್ ಆಗಿಬಿಟ್ಟಿರ್ಬೇಕು ಅವರು ಮುಸ್ಲಿಮ್ಸ್ ಅವ್ರಿಗೆ. ಸರ್, ನಮಗೆ ಪಕ್ಷದ ಮುಖ್ಯ ಅಂತ ಪಕ್ಷದಲ್ಲಿರೋರು ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೋ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಮುಸ್ಲಿಮರ ಸಪೋರ್ಟ್ ಅಂತ ಹೇಳ್ತಾರೆ.
ಇವಾಗ ನಮ್ಮ ಅಣ್ಣ ಆಗಲಿ, ತಮ್ಮ ಆಗಲಿ, ಇಲ್ಲ ಚಿಕ್ಕಪ್ಪ ಆಗಲಿ, ಇನ್ನೊಬ್ರು ಯಾರೋ ನಮ್ಗೆ ಹೆಲ್ಪ್ ಮಾಡ್ತಾರೆ, ನಾವು ಅವ್ರಿಗೆ ಹೆಲ್ಪ್ ಮಾಡ ಸಪೋರ್ಟ್ ಮಾಡೋದು ತಪ್ಪೇನಿಲ್ಲ ಅಲ್ವಲ್ಲ.
ಈಗ ಡಿ ಕೆ ಶಿವಕುಮಾರ್ ಅವರು ಹಿಂದುತ್ವಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ
ಅವ್ರು ಹಿಂದುತ್ವ ಸಪೋರ್ಟ್ ಮಾಡ್ತಾರೆ. ಒಬ್ಬ ಕಿ ಒಬ್ಬ ಕೊಡ್ತಾನೆ, ಒಬ್ಬ ಕಿತ್ಕೊಂತಾನೆ ಅಷ್ಟೇ. ಇಲ್ಲಿ ಇವರಿಬ್ಬರಲ್ಲೊಬ್ಬರು ಏನಂದರೆ ಕಣ್ಣು ಮುಚ್ಚಲೆ ಆಟ ಆಡಿಸ್ತಾವ್ರು ಅಷ್ಟೇ. ನಾನು ಕೊಡ್ತೀನಿ ನೀನು ಕಿತ್ಕೋ, ನಾನು ಕೊಡ್ತೀನಿ ನೀನು ಕಿತ್ಕೋ, ನಾನು ಹೇಳ್ತೀನಿ ನೀನು ಮಾಡೋದು ಮಾಡು ಅಂತ ಹೇಳ್ತಿದ್ರು ಅಷ್ಟೇ ಅಲ್ಲಿ ನಡೀತಾರೆ. ಎಸ್ ಎಸ್ ಸಿ ಹಗರಣ ಮಾಡೇ ಮಾಡ್ತಾರೆ ಅವರು.
ಅಂತ ಹೇಳ್ತಾರೆ.
ಯಾಕೆಂದರೆ S S C S C S ಎಲ್ಲಿ ಏನಕ್ಕೆ ಮಾಡ್ತಾರೆ ಅಂದರೆ ಎಸ್ ಸಿ ಎಸ್ ಟಿಲಿ ಅವರು ಆ ದುಡ್ಡಲ್ಲಿದೆ, ಆ ದುಡ್ಡನ್ನು ತೆಗೆದು ಬೇರೆಯವ್ರಿಗೆ ಕೊಡ್ತಾರೆ. ಅಲ್ಲ, ಬೇರೆಯವ್ರಿಗೆ ಕೊಡಲಿ, ಮುಸ್ಲಿಮ್ಸವ್ರಿಗೆ ಕೊಡಲಿ, ಹಿಂದೂರ್ಗೂ ಕೊಡಲಿ, ಬಂದು ಅದೊಂದು ಸಮಾಧಾನವಾಗಿ ಈಕ್ವಲಾಗಿ ನೋಡ್ಬೇಕು ಅವರು. ಅದನ್ನು ಈಕ್ವಲಾಗಿ ನೋಡ್ತಾಯಿಲ್ಲ, ಅವ್ರನ್ನೇ ಒಂದು ಲೆವೆಲಿಗೆ ತಗೊಂಡೋಗ್ಬಿಡೋದು, ನಮ್ಮನ್ನೇ ಒಂದು ಲೆವೆಲಿಗೆ ತುಳಿಯೋದು. ನಾವೆಲ್ಲ ಒಂದಾದರೆ ಮುಖ್ಯಮಂತ್ರಿ ಏನಿಲ್ಲ. ಬಟ್ ನಮ್ದು ಏನಪ್ಪ ತಪ್ಪು ಅಂದರೆ ನಮ್ಗೆ ಗೊತ್ತೋ ಗೊತ್ತಿಲ್ಲದೆ ನಾವು ಓಟ್ ಹಾಕ್ಬಿಟ್ಟಿದ್ದೀವಿ. ನಾವು ಓಟ್ ಹಾಕ್ತಾರೆ ನಾವು ಬೈಯೋಕ್ಕಾಗಲ್ಲ. ಯಾಕೆಂದರೆ ಒಂದು ಅಭಿಮಾನಿ ಅನ್ನೋ ಬ ಓಟ್ ಹಾಕಿದ್ದಾರೆ, ಅದು ತಪ್ಪು.
ಗ್ಯಾರಂಟಿ ಕೊಡ್ ಗ್ಯಾರಂಟಿ ಸಿಕ್ಕಿತು ಅಂತೇಳಿ ಓಟ್ ಹಾಕಿದೆ ಅಂತ ಹೇಳ್ತಾರೆ.
ನಾವೇನಂದರೆ ಆಸೆ ಬಿಟ್ಬಿಟ್ಟು ನಮ್ಮ ಜನ ನೋಡಿ ಇದೆ, ನಾವು ಅಲ್ಲೇನೋ ಒಂದು ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ ಅಂದರೆ ನಾವು ಹೋಗಲ್ಲ, ಅಲ್ಲೇನೋ ಬಿರಿಯಾನಿ ಕೊಡ್ತಾರೆ ಅಂದರೆ ಆಸೆ ಹೋಗ್ತೀವಿ, ಅದು ದುರಾಸೆ. ದೇವಸ್ಥಾನದಲ್ಲಿ ಕೊಡೋದು ಆಸೆ ಅಷ್ಟೇ, ಅದು ನಮ್ಮ ಪ್ರಸಾದ, ಅದು ಆಸೆ ಅನ್ನೋಕೆ ಹೋಗಲ್ಲ ನಾವು, ದುರಾಸೆ ಅನ್ನೋದಕ್ಕೆ ಆಸೆ ಪಡ್ತೀವಿ. ನಮ್ಮ ಜನ ನೋಡಿ ಇದೇ ಆಸೆ ಪಡೋದು ಸರ್.
ಹೌದಲ್ಲ?
ಅರ್ಧ ಜನಕ್ಕೆ ಎಷ್ಟೋ ಜನ ಬಡವ್ರಿಗೆ ಕರೆಂಟ್ ಬಿಲ್ ಬರ್ತಾನೆ ಇದೆ, ಬರ್ತಾನೆ ಇದೆ. ಏಳ್ನೂರು, ಎಂಟುನೂರು, ನಾನ್ನೂರು, ಐನೂರು ಎಲ್ಲರೂ ಬರ್ತಾಯಿದೆ ಕೇಳಿ, ಇವಾಗೂ ಬರ್ತಾಯಿದೆ ಅವ್ರ ಹತ್ರ. ಸುಮ್ಮ ಸುಮ್ಮನೆ ಯಾರಿಗೂ ಕೊಡಲ್ಲ. ಗ್ಯಾರಂಟಿ ಏನಂತ ಕೊಡ್ತಾವ್ರೆ? ಹತ್ತು ಕೆ ಜಿ ಅಕ್ಕಿ ಕೊಡ್ತಾವ್ರಾ? ಮೂರೇ ತಿಂಗಳು ಅಕ್ಕಿ ಕೊಟ್ಟಿತ್ತವರು.
ಈಗ ಯುವ ನಿಧಿ ಅಂತೇಳಿ ಬಿಟ್ಟಿದ್ರು ಮೂರು ಸಾವಿರ ಒಂದೂವರೆ ಸಾವಿರ, ಅದೆಲ್ಲ ಸಿಕ್ಕಿದೆ?
ಅದೆಲ್ಲಿ ಎಲ್ಲಿ ಯಾರಿಗೂ ಗೊತ್ತೇ ಇಲ್ಲ, ಅದು ಎಲ್ಲಿ ಏನು ಅಂತಲೇ ಗೊತ್ತಿಲ್ಲ, ಅದು ಏನಂತಾನೆ ಗೊತ್ತಿಲ್ಲ. ನೋಡಿ, ನಿಮ್ಮಂಥ ತಿಳಿದವ್ರು ನಮ್ಗೆ ಹೇಳ್ತಾ ಇದ್ದೀರಿ ಯುವ ನಿಧಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಯುವಕರು ಕೊಟ್ಟಿರೋದಾ ಇಲ್ಲ ವಯಸ್ಸಾದವ್ರು ಕೊಟ್ಟಿರೋದಾ ಗೊತ್ತಿಲ್ಲ. ಅದು
ಡಿಗ್ರಿ ಆದವರು, ಡಿಪ್ಲೊಮಾದವರು ಕೆಲ್ಸ.
ಅದು ಏನಕ್ಕೆ ಸರ್ ಕೊಡ್ಬೇಕು ಅವ್ರಿಗೆ? ಅವ್ರ ಖರ್ಚಿಗೆ ಅವ್ರ ಅಪ್ಪ ಅಮ್ಮದಿರು ಕೊಡಲ್ವಾ, ಇಲ್ಲ ಅವ್ರ ಅಣ್ಣ ತಮ್ಮದಿರು ಕೊಡಲ್ವಾ? ಅವ್ರ ಅಕ್ಕನಿಗೆ ನೂರು ರೂಪಾಯಿ ಹಾಕೊಂಡ್ರೆ ಹಾಕ್ತಾರ, ಹಾಕಲ್ವಾ, ಕೊಡಲ್ವಾ ಅವ್ರಿಗೆ? ಇವ್ರು ಮೂರು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅವ್ರ ಜೀವನ ಹಾಳು ಮಾಡ್ತಾ ಇದ್ದಾರಲ್ಲ.
ಸರ್
ಇವಾಗ ರ್ಯಾಪಿಡೋ ಅಂತ ಮಾಡಿಸಿದ್ದಾರೆ. ರ್ಯಾಪಿಡೋದಲ್ಲಿ ಒಳೊಳಗಡೆ ಏನು ಮಾಡಿದ್ದಾರೆ ಅಂದರೆ ಈ ಪಾರ್ಟ್ ಟೈಮ್ ಜಾಬ್ ಮಾಡೋರಿಗೆ ಡ್ಯೂಟಿಗಳು ಕೊಡ್ತಾರೆ. ನಮ್ಮ ಆಟೋದವ್ರಿಗೆ ಡ್ಯೂಟಿಗಳೇ ಇಲ್ಲ.
ಸರ್ ಈಗ
ಮಧ್ಯಾಹ್ನ ಸಾಯಂಕಾಲದವರೆಗೂ ಡ್ಯೂಟಿಗಳೇ ಬರೋಲ್ಲ.
ಸರ್ ಈಗ ಆಟೋದವರನ್ನು ನೋಡೋದಾದ್ರೆ ಯೂನಿಫಾರ್ಮ್ ಆಗಬೇಕು, ಮೀಟ್ರ್ ಪಾಸಿಂಗ್ ಆಗಬೇಕು, ಎಫ್ ಸಿ ಆಗಬೇಕು, ಇನ್ಶೂರೆನ್ಸ್ ಆಗಬೇಕು, ಎಲ್ಲ ಆಗಬೇಕು. ಟೂ ವೀಲರ್ಸ್ ವೈಟ್ ಬೋರ್ಡ್ಗೆ ಅದಿದೆಯಾ?
ಹೌದು, ಎಲ್ಲ ಮಾಡಬೇಕು. ಅದಿಲ್ಲ ಸರ್ ಅವ್ರಿಗೆ. ಅವ್ರು ಒಳಗಡೆ ಒಂದು ಸತಿ ಮಾಡಿಬಿಟ್ರೆ ಎರಡು ಮೂರು ವರ್ಷ ನಾಲ್ಕು ವರ್ಷದವರೆಗೂ ಅವ್ರಿಗೆ ಇನ್ಸೂರೆನ್ಸು ಮಾಡಿಸಲ್ಲ, ಎಫ್ ಸಿನೂ ಮಾಡಿಸಲ್ಲ, ಏನು ಮಾಡಿಸಲ್ಲ, ಹಂಗೆ ಓಡಾಡ್ಕೊಂಡು ತಿರುಗ್ತಾ ಇರ್ತಾರೆ. ಅವರು ದುಡಿಯೋಷ್ಟು ನಾವು ದುಡಿದು, ಅದು ಪಾರ್ಟ್ ಟೈಮಲ್ಲಿ ಬಂದು ಬೆಳಗ್ಗೆ ಆಫೀಸ್ ಕೆಲ್ಸಗಳ್ಗೆ ಹೋಗಿ ಅಲ್ಲಿ ಇಲ್ಲಿ ಕೆಲ್ಸಗಳ್ಗೆ ಹೋಗಿ ಬಂದು ಬೇರೆ ದುಡಿಮೆ ಮಾಡ್ತಾರೆ ಅವರು. ನಮ್ಗೆ ಹಂಗಲ್ಲ, ಇದೇ ನಂಬ್ಕೊಂಡಿದ್ದೀವಿ, ನಮ್ಗೆ ಇದೇ ಅನ್ನ ಕೊಡಬೇಕು, ನಮ್ಗೆ ಇದೇ ಜೀವನ. ಅದರಲ್ಲೂ ನಮಗೆ ಈ ಥರ ತೊಂದರೆಗಳು ತುಂಬ ಇದೆ.
ಈಗ ಆಟೋ ಚಾಲಕರು, ಮಾಲಕರು, ಅದೇ ರೀತಿ ಡ್ರೈವರ್ಸ್ ಎಲ್ಲ ಸೇರಿ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಕೊಟ್ಟರು, ಏನಾಯಿತು ಮನವಿ?
ಅದು ಏನನ್ನೋ ಮಾ ಅದ್ರ ಮಾತೇ ಇಲ್ಲ. ಅವರು ಆಶ್ವಾಸನೆ ಕೊಟ್ಟವ್ರು ಅಷ್ಟೇ, ಬಟ್ ಅದ್ರ ಮಾತೇ ಇಲ್ಲ. ಅದು ಯಾವಾಗ ಹೇಳ್ತಾರೋ, ಅದು ಯಾವಾಗ ಹೇಳ್ತಾರೋ ಅನ್ನೋವರೆಗೂ ನಾವೇನು ಗಾಡಿಗಳು ಮಾರ್ಕೊಬೇಕೋ ಏನೋ ಅನ್ನೋದೇ ಗೊತ್ತಿಲ್ಲ.
ಇವತ್ತು ಬೆಂಗಳೂರಲ್ಲಿ ನೋಡೋದಾದ್ರೆ ತುಂಬ ಮಂದಿ ಆಟೋ ಡ್ರೈವರ್ಸ್ ರಾಷ್ಟ್ರಪತಿ ಅವರಿಗೆ ದಯಾಮರಣ ಪತ್ರ ಬರೀತಿದ್ದಾರೆ, ರ್ಯಾಪಿಡೋ ನಿಲ್ಲಿಸಬೇಕು ಅಂತೇಳಿ.
ಹೌದೌದು ಹೌದು, ರ್ಯಾಪಿಡೋ ನಿಲ್ಲಿಸ್ಬೇಕು ಅಂತ ಮಾಡ್ತಾಯಿದ್ದಾರೆ. ಅದನ್ನು ಅದ್ರ ಬಗ್ಗೆ ಅವ್ರು ತನಿಖೆ ನಡೆಸೋರು ಯಾರೂ ಇಲ್ಲ, ಅದ್ರ ಬಗ್ಗೆ ಉಸಿರೆತ್ತರ ಇಲ್ಲ ಯಾರೂ, ಅದು ಹೆಸರೇ ಎತ್ತಾ ಇಲ್ಲ ಯಾರೂ. ಸರ್, ರಸ್ತೆ ಅಂತೂ ನೂರಕ್ಕೆ ನೂರತ್ತು ಪರ್ಸೆಂಟು ಸರಿ ಇಲ್ಲ,
ರಸ್ತೆ ಮಾತ್ರ ಅಲ್ಲ, ಅಭಿವೃದ್ಧಿ ಕೆಲಸದ ಬಗ್ಗೆ ಹೇಳಿದ್ರೆ
ಏನು ಸರಿ ಇಲ್ಲ ಸರ್, ಅಭಿವೃದ್ಧಿನೇ ಇಲ್ಲ. ಇನ್ನೆಲ್ಲಿಂದ ಅಭಿವೃದ್ಧಿನೇ ಇಲ್ಲ. ಮಳೆ ಬಂದರೆ ಚಿಗ ಮರಗಳು ಉಟ್ಕೊಬೇಕು, ಮಳೆ ಬರಲಿಲ್ಲ ಅಂದರೆ ಇವ್ರು ಯಾರೂ ಉಳೋದು ಇಲ್ಲ, ನೀರು ಹಾಕೋದು ಇಲ್ಲ. ನಮಗೆ ರಸ್ತೆಗಳೆಲ್ಲ ಏನಂದ್ರೆ ಏನು ಸರಿಯಿಲ್ಲ. ನಮ್ಮ ಪ್ರಪ ನಮ್ಮ ಕರ್ನಾಟಕದ ಆಲ್ ಕರ್ನಾಟಕದಲ್ಲಿ ಏನು ರ ಎಲ್ಲೋದ್ರೂ ರಸ್ತೆಗಳು ಹಳ್ಳ ಗುಂಡಿಗಳೇ, ಹಳ್ಳ ಗುಂಡಿಗಳೇ. ಸಾಯಂಕಾಲದಷ್ಟರಲ್ಲಿ ಹೊಟ್ಟೆ ನೋವು ಬಂದಿರ್ತದೆ.
ಈಗ ಒಂದು ಕಡೆ ನೋಡೋದಾದ್ರೆ ಕರ್ನಾಟಕದ ಕಾವೇರಿ ನೀರು ತಮಿಳುನಾಡಿಗೆ ಹರಿಸ್ತಾರೆ. ಈಗ ಒಂದು ತಿಂಗಳಲ್ಲಿ ಬೆಂಗಳೂರಲ್ಲಿ ನೀರಿನ ಅಭಾವ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತೀರಾ?
ಹೌದು ಸರ್, ಆಗಿದೆ, ಆಲ್ರೆಡಿ ಆಗಿದೆ.
ನಿನ್ನೆ ಅಷ್ಟೇ ಡಿ ಕೆ ಶಿವಕುಮಾರ್ ಅವರು ಹೇಳಿದರು, ಲೀಟರ್ ಮೇಲೆ ಒಂದು ರೂಪಾಯಿ ಜಾಸ್ತಿ ಆಗ್ತದೆ ನೀರಿಗೆ ಅಂತ.
ಏನಕ್ಕೆ ಆಗ್ತದದು? ಏನಕ್ಕೆ ಮಾಡ್ತಾರೆ ಅವರು? ಏನಕ್ಕೆ ಮಾಡ್ತಾರೆ? ಅವ್ರ ಮನೆಯಿಂದ ಕೊಡ್ತಾರಲ್ಲ, ಅವ್ರ ಹೊಲದಿಂದ ಕೊಡ್ತಾರೆ ಹೋಗಲಿ. ಅವ್ರ ಮನೆಯಿಂದ ಅವ್ರ ಹೊಲದಿಂದ ಏನಾನ ಬೋರ್ ಹಾಕ್ಸಿ ಕೊಟ್ಟಿದ್ರೆ ಓಕೆ ಕೊಡೋಣ ಬಿಡು ಅನ್ಬೋದಾಗಿತ್ತು. ಅವ್ರ ಹೊಲ್ದ ಮನೆ ಹೊಲದಿಂದ ಕೊಡಲ್ವಲ್ಲ. ತಾಯಿ ನಮ್ಮಮ್ಮ ಭೂಮಿ ತಾಯಿ ಹುಟ್ಟಿಸ್ತಾಳೆ, ಕೊಡ್ತಾರೆ. ಅದಕ್ಕೂ ಒಂದು ರೂಪಾಯಿ ನೀರು ಹಾಕಬೇಕು ಅಂತಂದರೆ ಏನು ಮಾಡಬೇಕು ಅದನ್ನು ಮಾಡಲಿ. ಏನು ಸರ್ವಿಸ್ಗೆ ಏನಕ್ಕೆ ಸರ್ವಿಸ್ ಮಾಡ್ತಾರೆ? ವಾಟರ್ ಟ್ಯಾಂಕ್ ತೊಳಸ್ತಾರಾ? ರಸ್ತೆಯಲ್ಲಿ ಗುಂಡಿ ಬಿದ್ದಿದೆ, ಪೈಪ್ ಲೈನ್ ಮಾಡಿರೋದಕ್ಕೆ ಅದಕ್ಕೆ ಏನಾನ ಕಾಂಕ್ರೀಟ್ ಹಾಕ್ಸವ್ರಾ ಇಲ್ಲ ಟಾರ್ ಹಾಕ್ಸವ್ರಾ? ಏನಕ್ಕೆ ಒಂದು ರೂಪಾಯಿ ಜಾಸ್ತಿ ಮಾಡ್ತಾರೆ ಅವರು? ಟಾ ಇಲ್ಲ, ಈ ಪೈಪ್ ಲೈನ್ ಮಾಡಿದ್ದಾರೆ, ವಾಟರ್ ಲೈನ್ ಮಾಡಿದ್ದಾರೆ, ಹಳ್ಳ ಅಗೆದ್ಬಿಟ್ಟಿದ್ದಾರೆ, ಅದಕ್ಕೆ ಟಾರ್ ಹಾಕಬೇಕು, ಕಾಂಕ್ರೀಟ್ ಹಾಕ್ಸ್ಬೇಕು, ಅದಕ್ಕೆ ದುಡ್ಡು ವಸೂಲಿ ಮಾಡಲಿ ಮಾಡಿದ್ದಾರೆ ಅವರು. ಇವಾಗೆಲ್ಲ ಬನ್ನಿ, ನಾನು ಆಟೋದಲ್ಲೇ ಕೂತ್ಕೊಳ್ಳಿ, ಸರ್ವೆ ಮಾಡಿಬಿಡ್ತೀನಿ ಇಲ್ಲೇ. ಇಲ್ಲೇ ಒಂದು ಹತ್ತು ಕಿಲೋಮೀಟ್ರ್ ಒಳಗಡೆನೆ ಎಷ್ಟು ರೋಡ್ ಅಗ್ದಿದ್ದಾರೆ, ಎಲ್ಲನ ಕಾಂಕ್ರೀಟ್ ಹಾಕವ್ರ ಟಾರ್ ಹಾಕವ್ರ ಅಗ್ದಿದ್ರೆ ನೋಡೋಣ ಸರಿ. ಮತ್ತೆ ಮಣ್ಣು ಹಾಕಿದ್ರೆ ಅಷ್ಟೇ, ಮಣ್ಣು ಹಾಕಿದ್ರೆ ಎಲ್ಲಿ ಕುತ್ಕೊಂತದ ಮಣ್ಣದು ಒಳಗಡೆ ಒಂದೂವರೆ ಅಡಿ ಹೋಗುತ್ತೆ ಸರ್.
ಅಗ್ದು ಬಿಟ್ಟು ಮಣ್ಣು ಹಾಕಿ ಹೋಗ್ತಾರೆ.
ನಾಲ್ಕು ಅಡಿ ಮಣ್ಣಾಗಿದ್ರೆ ಹಳ್ಳಾಗಿದ್ರೆ ಒಂದೂವರೆ ಅಡಿ ಹೋಗುತ್ತೆ ಅದು.
ಒಂದು ಕಡೆ ಈಗ ಆಟೋ ಡ್ರೈವರ್ಸ್ ಹತ್ರ ಕೇಳುವಾಗ ಹೇಳ್ತಾರೆ, ಬಸ್ ಫ್ರೀ ಬಿಟ್ಟು ಸಮಸ್ಯೆ ಆಯಿತು, ರ್ಯಾಪಿಡೋದಿಂದ ಸಮಸ್ಯೆ ಇದೆ ಅಂತೇಳಿ. ಇನ್ನೊಂದು ಕಡೆ ರಸ್ತೆಯಿಂದ ಅಂದರೆ ಆಟೋ ಮೇಂಟೆನೆನ್ಸೇ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾರೆ.
ಆಟೋ ಮೇನ್ ಮೇಂಟೆನೆನ್ಸ್ ಅಂದರೆ ಏನು ಮೇಂಟೆನೆನ್ಸ್ ಆಗ್ತದೆ ಸರ್? ಯಾವ ಥರ ಮೇಂಟೆನೆನ್ಸ್ ಆಗ್ತದೆ?
ಈ ರಸ್ತೆ ಈ ಥರ ಇರೋದ್ರಿಂದ.
ಹೌದು, ತುಂಬ ಆಗುತ್ತೆ ಇದು ನಮ್ಗೆ ಮೇಂಟೆನೆನ್ಸ್ ಅಂದರೆ ಏನು ಸುಮ್ಮನೆ ಆಗುತ್ತಾ? ಒಂದು ಸತಿ ಏನಾನ ಒಂದು ಸತಿ ಗೊತ್ತಿಲ್ದಂಗೆ ಹಳ್ಳಕ್ಕೆ ಇಳಿಸ್ಬಿಟ್ರೆ ಮುಂದೆ ಇದು ಹೊಲ್ಟೋಯ್ತು ಸರ್, ಪೋರ್ಕ್ ಹೊಲ್ಟೋಯ್ತು. ಅದನ್ನು ರೆಡಿ ಮಾಡಿಸ್ಬೇಕಾದ್ರೆ ಎಂಟುನೂರು ರೂಪಾಯಿ ಬೇಕು ಒಂದು ವಾರದಲ್ಲಿ. ನಾವು ಆ ಥರ ಗೊತ್ತಿಲ್ದಿರ ಗೊತ್ತಿಲ್ದಿರ ಏನೋ ನಾವು ಹೊಲ್ಟೋಗ್ಬಿಟ್ರೆ ಸಡನ್ನಾಗೆ ಎಲ್ಲ ರೆಡಿ ಮಾಡಿಸ್ಬೇಕಂದ್ರೆ ಎಂಟುನೂರು ರೂಪಾಯಿ ಬೇಕು. ಇನ್ನು ಡಾಲರ್ ರಬ್ಬರ್ ಅವು ಇವು ಮಾಡಿಸ್ಬೇಕು ಅಂತಂದರೆ ಮೂರು ಸಾವಿರ ರೂಪಾಯಿ ಮಿನಿಮಮ್, ಎರಡು ಸಾವಿರದ ಎಂಟುನೂರು ರೂಪಾಯಿ ಮೂರು ಸಾವಿರ ರೂಪಾಯಿ ಬೇಕು ಸರ್. ಒಂದಿನ ನಮ್ಮ ಕೂಲಿ ಹೋಯ್ತು ಅವತ್ತು.
ಸರ್, ಇನ್ನೊಂದು ಕಡೆ ಕೊನೆಯದಾಗಿ ಸರ್ಕಾರಕ್ಕೆ ನಿಮ್ಮ ಮನವಿಯನ್ನು.
ಯಾರು ಕೊಡ್ತಾರೆ? ನಮ್ಮ ಮನವಿನೇ ಇಲ್ಲ ಸರ್, ನಮ್ಮ ಆಟೋದವ್ರಿಗೆ ಎಲ್ಲರಿಗೂ ದಯವಿಟ್ಟು ಆ ಸಿದ್ದರಾಮಯ್ಯ ಇರೋವರೆಗೂ ನಮ್ಮ ಏನು ಮಾಡಬೇಕು ನಮ್ಮ ಆಟೋದವ್ರಿಗೆ ಎಲ್ಲ ಎಲ್ಲ ಬೋರ್ಡು ಯಾರು ಓಡಿಸ್ತಾರೋ ಅವ್ರಿಗೆಲ್ಲರಿಗೂ, ಕಾರ್ನವ್ರಾಗಿರ್ಬೋದು, ಆಟೋದವ್ರಾಗಿರ್ಬೋದು, ಈ ರಾಪಿಡೋ ಒಂದು ನಿಲ್ಲಿಸ್ಬಿಟ್ಟು ಮಿಕ್ಕಿದವ್ರಿಗೆಲ್ಲ ಒಂದು ಮೀಟ್ರ್ ಬಾಡಿಗೆ ಏನು ಕೊಡಬೇಕು ಹೆಚ್ಚಿಸ್ಬೇಕೋ ಅದನ್ನು ಮಾಡಿ ರೋಡ್ಗಳೆಲ್ಲ ಸರಿ ಮಾಡಿಕೊಟ್ರೆ ನಾವು ಅವ್ರನ್ನೇನು ಕೇಳಲ್ಲ ಸರ್. ಒಂದು ಈ ಸಿ ಎನ್ ಜಿಲಿ ಹತ್ತು ರೂಪಾಯಿ ಐದು ರೂಪಾಯಿ ಜಾಸ್ತಿ ಮಾಡ್ತಾರೆ, ನೈಟ್ ಹನ್ನೆರಡು ಗಂಟೆಲಿ ಮಾಡ್ತಾರೆ, ಬೆಳಗ್ಗೆ ಹೊತ್ತು ಮಾಡಲ್ಲ ಅವರು, ನೈಟ್ ಹನ್ನೆರಡು ಗಂಟೆಲಿ ಮಾಡ್ತಾರೆ. ಬೆಳಗ್ಗೆ ಎದ್ದು ನೋಡಿದ್ರೆ ಹತ್ತು ರೂಪಾಯಿ ಜಾಸ್ತಿ ಆಗಿರ್ತದೆ, ಎರಡು ರೂಪಾಯಿ ಜಾಸ್ತಿ ಆಗಿರ್ತದೆ. ನಮ್ಗೆ ಆ ಕೆಲಸ ಬೇಡ, ಸ್ವಲ್ಪ ಏನಾದ ಕಮ್ಮಿ ಕೊಟ್ಟು ನಮಗೆ ಈ ರೋಡು ದುರಸ್ತಿಗಳನ್ನೆಲ್ಲ ಸರಿ ಮಾಡಿಕೊಟ್ಟು ನಮ್ಮ ಆಟೋದವ್ರಿಗೆ ಒಂದು ಮೀಟ್ರ್ ಬಾಡಿಗೆನ ಜಾಸ್ತಿ ಮಾಡಿಕೊಟ್ಟು ಆ ರ್ಯಾಪಿಡೋ ಒಂದು ನಿಲ್ಲಿಸ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು, ಇರೋದ್ರಲ್ಲಿ ಜೀವನ ಸಾಕಂತೀವಿ ನಾವು. ನಾವು ಹತ್ತು ನಾಲ್ಕು ಜನ ಕೂತಿರ್ತೀವಿ ಸರ್, ನಾಲ್ಕು ಜನದ ನಾಲ್ಕು ಜನ ಡ್ಯೂಟಿ ಬೀಳಲ್ಲ, ಟೂ ವೀಲರನ್ನು ಹೊಡ್ಕೊಂಡು ಹೋಗ್ತಿರ್ತಾನೆ, ನಮ್ಮ ಎದುರುಗನೆ ಹೊಡ್ಕೊಡ್ತಾನೆ, ಅವ್ನು ಕೇಳೋಕ್ಕಾಗಲ್ಲ, ಯಾಕೆಂದ್ರೆ ಅವ್ನು ದುಡಿಯೋಕೆ ಬಂದಿರ್ತಾನೆ. ನಾವು ಅವನ್ನ ಹೊಡೆಯೋಕ್ಕಾಗಲ್ಲ, ಬಡಿಯೋಕ್ಕಾಗಲ್ಲ, ಅವ್ನು ಹೊಡೆಯೋಕ್ಕಾಗ್ತದ ನಾವು? ಅವ್ರು ಯಾರೇ ಆಗಿರಲಿ, ಒಬ್ಬ ಇವಾಗ ನೀವೇ ದುಡಿತಾ ಇದ್ದೀರ ಅಂದರೆ ನಾವು ಅವ್ನು ನಿನ್ನ ದುಡಿಯೋನ್ನ ನಾವು ಕೇಳೋಕ್ಕಾಗಲ್ಲ, ನಮ್ಗೆ ಹಕ್ಕಿಲ್ಲ ಅದನ್ನು. ನಾವು ಕೇಳೋಕ್ಕೆ ಯಾರನ್ನು ಕೇಳಬೇಕು? ಅದಕ್ಕೆ ಮೇನ್ ಪೆಲ್ ಪಿಲ್ಲರ್ ಯಾರು ಇರ್ತಾರೆ ಅವ್ರನ್ನ ಕೇಳಬೇಕು ಅಷ್ಟೇ ಹೊರತು ನಾವು ಕೇಳೋಂಗಿಲ್ಲ ಅದನ್ನು. ಕೇಳ್ಬೋದಾ? ತಪ್ಪ ಸರಿನಾ? ಅವ್ರನ್ನ ಕೇಳಬೇಕು, ಅವರೇ ಸರಿ ಇಲ್ಲ ಅಂದಮೇಲೆ ನಾವು ಮಾಡೇನು ಪ್ರಯತ್ನ?
ಅಲ್ಲೇ ನಮ್ಮಲ್ಲಿ ಇನ್ನೊಂದೇನೆಂದರೆ ಸ್ವಲ್ಪ ಒಗ್ಗಟ್ಟು ಕಮ್ಮಿ ಇದೆ. ಯಾವತ್ತು ಒಗ್ಗಟ್ಟಾಗಿ ಎದ್ದು ನಿಂತ್ಕೊಂತಾರೋ ಹೆಜ್ಜೆನ ಹುಳುಗಳ ಥರ ಬಂದರೆ ಇವ್ರು ಯಾವತ್ತೂ ಮುಳುಗೋಗ್ಬಿಡ್ತಾರೆ, ಇರಲ್ಲ ಅವರು ಜೀವನದಲ್ಲಿ ಯಾವತ್ತೂ ಇರಲ್ಲ. ಒಂದೇ ಒಂದೇನಪ್ಪ ಅಂದರೆ ನೆಕ್ಸ್ಟ್ ಟೈಮ್ ಸಿದ್ದರಾಮಯ್ಯ ಬರೋಲ್ಲ. ಫಸ್ಟು ಮಾ ಇರೋವರೆಗೂ, ಇವತ್ತ ನಾಳೆನ ಇರೋವರೆಗೂ ಚೆನ್ನಾಗಿ ಕೆಲಸ ಮಾಡಿಕೊಟ್ಬಿಟ್ಟು ಹೋದ್ರೆ ಅವ್ರದ್ದೊಂದು ಹೆಸರು ಉಳಿತದೆ. ಎಲ್ಲ ಒಂದು ಸ್ಟ್ಯಾಚು ಇಕ್ತಾರೆ. ಇಲ್ಲ ಅಂದರೆ ಅವ್ರ ಹೆಸರು ಎಲ್ಲಾದ್ರು ಇರ್ತಲೆ ಎಲ್ಲಿರ್ತದೆ ಅಂದರೆ ಅವ್ರವ್ರ ಮನೆಗಳಲ್ಲಿ ಇರ್ತದೆ. ಅವ್ರ ಹೆಸರು ಹೇಳೋದು ಬೇಡ, ಅವ್ರವ್ರ ಮನೆಗಳಲ್ಲಿ ಇರ್ತಾರೆ. ನಮ್ಮ ಹಿಂದೂ ಮನೆಗಳಲ್ಲಿ ಯಾರ ಮನೇಲೂ ಇರಲ್ಲ ಅದು.
ಮುರಳೀಧರನ್.
ಸರ್, ನೀವು ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತೀರಿ, ರಸ್ತೆ ಯಾವ ಥರ ಇದೆ ಸರ್?
ಹೌದು ಸರ್. ರಸ್ತೆ ಎಲ್ಲ ಗುಂಡಿ ಇದೆ ಇದೆ ಸರ್.
ಗುಂಡಿ ಇದೆ ಅಂತ ಹೇಳ್ತೀರಿ.
ಹಾಂ,
ಈಗ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಏನು ಹೇಳ್ತೀರಿ?
ಬ್ರ್ಯಾಂಡ್ ಬೆಂಗಳೂರು ಎಲ್ಲಿ ಸರ್? ಬ್ರ್ಯಾಂಡ್ ಬೆಂಗಳೂರಿದೆ ಎಲ್ಲ ಹಳ್ಳ ಗುಂಡಿ ಎಲ್ಲ ಇದೆ ರೋಡೆಲ್ಲ. ಎಲ್ಲ ಕಡೆ ಮಾಮೂಲಿ ರೋಡು ಕರೆಕ್ಟಾಗಿದ್ದರೆ ನಮಗೆ ಟ್ರಾಫಿಕ್ಕೇ ಆಗಲ್ಲ ಸರ್. ಟ್ರಾಫಿಕ್ ಇರೋದ್ರಿಂದ, ಗುಂಡಿ ಇರೋದ್ರಿಂದನೇ ಟ್ರಾಫಿಕ್ ಆಗ್ತಾಯಿದೆ ನಮಗೆ. ಚರಂಡಿ ವ್ಯವಸ್ಥೆ ಎಲ್ಲ ಹಂಗೆ ಇದೆ ಸರ್ ಮಾಮೂಲಿ. ಚ ಹಾಂ,
ಹಂಗೆ ಇದೆ ಅಂತ ಹೇಳ್ತೀರಿ. ಸರ್, ಈಗ ಇದು ಗ್ಯಾರಂಟಿ ಯೋಜನೆ ಸ್ಕೀಮ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ಸಿಗ್ತಿದೆಯಾ?
ನಮಗೇನು ಸಿಕ್ಕಿಲ್ಲ ಸರ್.
ಇಲ್ಲ. ಈಗ ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ, ಓಡಾಡಲಿಕ್ಕೆ ಬಸ್ ಫ್ರೀ.
ಇಲ್ಲ, ಬಸ್ಸಿಗೆ ಮಾತ್ರ ಏನೋ ಇದೆ ಅಷ್ಟೇ.
ಸರ್, ಇನ್ನೊಂದು ಕಡೆ
ಬಸ್ ಇರೋದ್ರಿಂದ ನಮಗೂ ಆಟೋಗೆ ಬಾಡಿಗೆ ಇಲ್ಲ, ಏನಿಲ್ಲ ಸರ್.
ಬಸ್ ಫ್ರೀ ಬಿಟ್ಟದ್ರಿಂದ ಸಮಸ್ಯೆ ಆಯ್ತು ಅಂತ ಹೇಳ್ತೀರಿ.
ಸಮಸ್ಯೆ ಆಗಿದೆ. ಮತ್ತು ರ್ಯಾಪಿಡೋ ಬೈಕಿಂದ ಇದಾಗಿದೆ ನಮಗೆ.
ಈಗ ಆಟೋದವ್ರ ಹತ್ರ ಅದೊಂದು ಕೇಳಿದರೆ ಹೇಳ್ತಾರೆ ರ್ಯಾಪಿಡೋದಿಂದ ಟೂ ವೀಲರ್ಸಿಂದ ಪ್ರಾಬ್ಲಮ್ ಇದೆ ಅಂತೇಳಿ, ವೈಟ್ ಬೋರ್ಡ್ನವರು ಬಾಡಿಗೆ ಹೊಡಿತಾರೆ ಅಂತ.
ಹಾಂ, ಹೌದು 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 ಸರ್.
ಏನು ಹೇಳ್ತೀರಿ ನೀವು?
ವೈಟ್ ಬೋರ್ಡ್ ನಾವು ಇವಾಗೆಲ್ಲ ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ನಾವು ಇದು ಮಾಡಿಕೊಂಡು ತಿಂಗಳು ವರ್ಷ ವರ್ಷ ಎಫ್ ಸಿ ಎಲ್ಲ ಪಾಸಿಂಗ್ ಎಲ್ಲ ಮಾಡಿಕೊಂಡು ನಾವು ಇದು ಮಾಡ್ಕೊತೀರಿ. ಅದರಿಂದ ನಮಗೆ ಏನು ಇದು ಇಲ್ಲ, ಯೂಸ್ ಇಲ್ಲ. ಬೆಳಗ್ಗೆ ಬಂದಿರೋದು ನಾನು ಆರು ಗಂಟೆ ಏಳು ಗಂಟೆಗೆ ಬಂದೆ, ಏಳ್ನೂರು ರೂಪಾಯಿ ಮಾಡಿದ್ದೀನಿ ಅಷ್ಟೇ.
ಇವತ್ತು ಬೆಂಗಳೂರಲ್ಲಿ ನೋಡೋದಾದ್ರೆ ತುಂಬ ಮಂದಿ ಆಟೋ ಡ್ರೈವರ್ಸ್ ದಯಾಮರಣ ಪತ್ರ ಬರೆದು ಕೊಡ್ತಿದ್ದಾರೆ ರಾಷ್ಟ್ರಪತಿ ಅವರಿಗೆ, ರ್ಯಾಪಿಡೋ ನಿಲ್ಲಿಸಿ
ಹೌದು ಹೌದು ಸರ್, ಕೊಟ್ಟಿದ್ದಾರೆ. ಏನು ಯೂ ಇದು ಗೌರ್ಮೆಂಟವ್ರು ಏನು ಇದು ತೊಗೊತಾ ಇಲ್ಲ ನಮಗೆ.
ಏನಾದರೂ ಆ್ಯಕ್ಷನ್ ತಗೊಳ್ಬೇಕು ಅಂತ ಹೇಳ್ತೀರಿ?
ಆ್ಯಕ್ಷನ್ ತೊಗೊಂಡ್ಬೇಕು ಸರ್, ತೊಗೊಂಡ್ರೆ ತಾನೆ ಆ್ಯಕ್ಷನ್ ತಗೊಂಡು. ರ್ಯಾಪಿಡೋ ಇದು ಬೈಕ್ ಸ್ಟಾಪ್ ಮಾಡಿದ್ರೆ ಸಾಕು ನಮಗೆ, ಆರಾಮಾಗಿ ಡ್ಯೂಟಿ ಬರುತ್ತೆ. ಇವಾಗ ಮೀಟ್ರು ರೇಟ್ ಮಾಡಬೇಕಂತ ಇದ್ದಾರೆ, ಮೀಟ್ರ್ ರೇಟ್ ಏನು ಮಾಡೋದೇ ಬೇಕಾಗಿಲ್ಲ ನಮಗೆ. ಮಾಮೂಲಿ ಇದು ಮಾಡಿದ್ರೆ ಸಾಕು ಸಾಕು.
ಸಾಕು ಅಂತ ಹೇಳ್ತೀರಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಮೊಹಮ್ಮದ್ ಯೂನುಸ್ ಅಂತ. ಮೇಯ್ನ್ ತೊಂದರೆ ಆಗಿರೋದು ಏನಂದರೆ, ಈಗ ವೈಟ್ ಬೋರ್ಡಲ್ಲೆಲ್ಲ ಬಾಡಿಗೆ ಮಾಡೋರು ಆಗಿಬಿಟ್ಟಿದ್ದಾರೆ. ಈ ಟೂ ವೀಲರಿಂದ ಮತ್ತು ವೈಟ್ ಕಾರು ಓನ್ ಯೂಸ್ ಗಾಡಿಗಳಲ್ಲೆಲ್ಲ ಪ್ಯಾಸೆಂಜರ್ನ ಯೂಸ್ ಮಾಡೋ ಥರ ಆಗಿಬಿಟ್ಟಿದೆ. ಆದ್ದರಿಂದ ನಮಗೆ ಸ್ವಲ್ಪ ಹೊಡೆತ ಬಿದ್ದಿದೆ.
ಈಗ ಓಲಾ, ಊಬರ್, ರ್ಯಾಪಿಡೋ ಆ್ಯಪನ್ನು
ಓಲಾ ಓಲಾ ಊಬರು ಈ ಅಗ್ರಿಗೇಟ್ ಕಂಪ್ನಿಗಳಿಂದ ನಮಗೆ ಮೊದಲು ರೋಡಲ್ಲಿ ಕ ಜನ ಕೈ ಹಾಕ್ತಾಯಿದ್ರು. ನಾವು ಏನೋ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ವಿ, ಬರ್ತಾಯಿದ್ವಿ, ಬಾಡಿಗೆ ಹಾಕ್ತಾಯಿದ್ವು, ಮೀಟ್ರ್ ಹಾಕ್ಕೊಂಡು ಮಾಡ್ತಾಯಿದ್ವಿ. ಇವಾಗ ನಮಗೆ ಆನ್ಲೈನ್ ಡ್ಯೂಟಿ ಬಿಟ್ಟರೆ ರೋಡ್ ಬಾಡಿಗೆಗಳು ಮಾಡೋಕ್ಕಾಗ್ತಾಯಿಲ್ಲ.
ಈಗ ಆಟೋದವರ ಬಾಡಿಗೆಯನ್ನು ಟೂ ವೀಲರ್ಸ್ ತಗೊಳ್ತಿದ್ಯಾ?
ಹಾಂ, ಅದು ಅದರಿಂದನೇ ನಮಗೆ ತೊಂದರೆ ಆಗಿದೆ. ಈಗ ಸ್ವಲ್ಪ ಬಿಸ್ನೆಸ್ ತು ತೀರಾ ತೊಂದರೆ ಆಗಿರೋದು ಕಾರಣನೇ ಈ ಟೂ ವೀಲರ್ ರ್ಯಾಪಿಡೋ ಕಂಪ್ನಿಯಿಂದ ಆಗಿರೋದು.
ಏನು ಹೇಳ್ತೀರಿ ಗೌರ್ಮೆಂಟಿಗೆ?
ನಾವು ಗೌರ್ಮೆಂಟಿಗೆ ಏನು ಕೇಳೋಣ, ದಯವಿಟ್ಟು ನೀವು ಅದ್ರ ಅಗ್ರಿಗೇಟ್ ಕಂಪ್ನಿಗಳ ಬಗ್ಗೆ ನೀವೇನಾದರೂ ದಯವಿಟ್ಟು ಸ್ವಲ್ಪ ಮಾತಾಡಿ.
ಈಗ ಬೆಂಗಳೂರಲ್ಲಿರುವ ಆಟೋ ಡ್ರೈವರ್ಸ್, ಚಾಲಕ ಮಾಲಕರ ಸಂಘ ಎಲ್ಲರೂ ಒಟ್ಟು ಸೇರಿ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಮಾಡಿದ್ರು. ಓಲಾ ಉಬರ್, ರ್ಯಾಪಿಡೋ
ಅದು ಲಾಸ್ಟ್ ಟೈಮ್ ಮಾಡಿದ್ರು, ಅವರು ಒಪ್ಕೊಂಡಿದ್ರು, ಮಾಡಿಕೊಡ್ತೀನಿ ಅಂತ ಹೇಳಿದರು. ಈಗ ಅದು ಕೋರ್ಟಲ್ಲಿದೆ, ಕೇಸ್ ನಡೀತಾ ಇದೆ. ಆದ್ದರಿಂದ ನಾ ಆ ಕೋರ್ಟ್ ಡಿಸೈಡ್ ಆಗೋವರೆಗೂ ಏನು ಮಾಡೋಕ್ಕಾಗಲ್ಲ ಅಂತ ಅವರು ಹೇಳಿದ ಕಾರಣದಿಂದ ಇದುವರೆಗೂ ಏನು ಮಾಡೋಕ್ಕಾಗ್ತಿಲ್ಲ. ಆದರೆ ಈಗ ತೀರಾ ಹೊಡೆತ ಬಿದ್ದಿದೆ ಆಟೋದವರಿಗೆ.
ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ರು, ಎಲ್ಲ ಯೋಜನೆ ಸಿಗ್ತಿದೆಯಾ ಸರ್?
ಅದು ನಾವು ಅದರಲ್ಲಿ ಅಬ ಯಾವುದು ಇನ್ವಾಲ್ವ್ ಆಗಿಲ್ಲ. ಅದರಲ್ಲಿ ನಮ್ಗೆ ಅಷ್ಟೊಂದು ಏನು ಪ ಇದಿಲ್ಲ. ಎಲ್ಲ ಲೇಡೀಸ್ಗೋಸ್ಕರ ಮಾಡಿರೋದು.
ಯಾಕೆ ಸರ್? ಅಲ್ಲ ಸರ್, ನೀವು ಯಾಕೆ ಗ್ಯಾರಂಟಿ ಯೋಜನೆ ಪಡ್ಕೊಳ್ಳಿಲ್ಲ?
ನಮ್ಗೆ ಯಾವುದು ಆಗಿಲ್ಲ ಸರ್, ಜೆಂಟ್ಸ್ಗಳಿಗೆ ಏನು ಆಗಿಲ್ವಲ್ಲ.
ಅಲ್ಲ, ಜೆಂಟ್ಸ್ ಅಂತಲ್ಲ, ಈಗ ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ, ಅದು ಲೇಡೀಸ್ಗೆ. ಅದೇ ರೀತಿ ಕರೆಂಟ್ ಫ್ರೀ,
ಅದು ಅದು ಕರೆಂಟು ಫ್ರೀನೂ ಬ ಬರ್ತಾಯಿದೆ ಅಂದರೆ ಕಂಪ್ಲೀಟಾಗಿ ಆಗ್ತಾಯಿಲ್ಲ. ಅದು ಕೆಲವು ಆಗಿದೆ, ಕೆಲವು ಆಗ್ತಾಯಿಲ್ಲ. ನನಗೆ ಬಿಲ್ ಬರ್ತಾಯಿದೆ.
ನಿಮಗೆ ಕರೆಂಟ್ ಬಿಲ್ ಬರ್ತದೆ.
ಹಾಂ, every month six hundred rupees bill ಬರ್ತಾಯಿದೆ.
ಈಗ ಕರೆಂಟ್ ಬಿಲ್ ಫ್ರೀ ಜೀರೋ ಅಂತ
ನಾವು ಅದು ಮಾಡಿ ಅಪ್ಲಿಕೇಶನೆಲ್ಲ ಹಾಕಿದ್ವಿ, ಆದರೂ ನಮಗೆ ಬಿಲ್ ಬರ್ತಾಯಿದೆ ಸರ್.
ಕರೆಂಟ್ ಬಿಲ್ ಬರ್ತಿದೆ ಅಂತ.
ಬೆ ಬರ್ತಾಯಿದೆ, ನಾವು ಕಟ್ತಾಯಿದ್ದೀವಿ ಬಿಲ್ಲು.
ಈಗ ಅದೇ ರೀತಿ ನೋಡೋದಾದ್ರೆ ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ, ಅದು ಬರ್ತಿದ್ಯಾ?
ಅದು ಕೆಲವು ತಿಂಗಳು ಬಂತು, ಈ ಕೆಲವು ತಿಂಗಳು ಈಗ ಬರ್ತಾಯಿಲ್ಲ, ಸ್ಟಾಪ್ ಆಗಿದೆ, ಸ್ಟಾಪ್ ಆಗಿದೆ.
ಸ್ಟಾಪ್ ಆಗಿದೆ ಈಗ ಅಂತ ಹೇಳ್ತೀವಿ. ಅದೇ ರೀತಿ ಯುವ ನಿಧಿ ಅಂತೇಳಿ ಡಿಗ್ರಿ ಆದವರಿಗೆ, ಡಿಪ್ಲೊಮಾ ಆದವರಿಗೆ ಮೂರು ಸಾವಿರ, ಒಂದೂವರೆ ಸಾವಿರ ರೂಪಾಯಿ.
ಅದು ನನಗೆ ಗೊತ್ತಿಲ್ಲ. ನನ್ನ ಮಕ್ಕಳು ಯಾರೂ ಡಿಗ್ರಿ ಇಲ್ಲ. ನನ್ನ second year P U C ಓದ್ತಾಯಿದ್ದೆ, ಒಂದೇ ಹುಡುಗ. ಅದ್ರದ್ದು ಯಾವುದು ಇದು ನನಗೆ ಐಡಿಯಾ ಇಲ್ಲ.
ಇದು ಹತ್ತು ಕೆ ಜಿ ಅಕ್ಕಿ
ಹತ್ತು ಕೆ ಜಿ ಅಕ್ಕಿ ಇದು ಬಗ್ಗೆ ಹೇಳಬೇಕಾದ್ರೆ, ಅಕ್ಕಿ ಅವರು ಗೌರ್ಮೆಂಟ್ ಕೊಡ್ತಾ ಇದ್ದಾರೋ ಇಲ್ವೋ ಅಂತ ಗೊತ್ತಿಲ್ಲ. ಬಟ್ ಡಿಪ್ಪೋನಲ್ಲಿ ಒಂದು ಐದೈದು ಕೆ ಜಿನೇ ಸಿಗ್ತಾ ಇರೋದು.
ಐದೇ ಕೆ ಜಿ.
ಹ್ಞೂ,
ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಿರೋ ಐದು ಕೆ ಜಿ ಸಿಗ್ತಿದೆ ಅಂತ ಹೇಳ್ತೀರಿ.
ಅಷ್ಟೇ ಸಿಗ್ತಾ ಇರೋದು. ಈ ಹತ್ತು ಕೆ ಜಿ ಯೋಜನೆ ಮಾಡಿದ್ರಲ್ಲ, ಅದು ಗೋ ಸರ್ಕಾರ ಕೊಡ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ. ಡಿಪ್ಪೋದಲ್ಲಿ ನಮ್ಗೆ ಐದೈದು ಕೆ ಜಿನೇ ಸಿಗ್ತಾ ಇರೋದು.
ಸರ್, ನಿಮ್ಮ ಹತ್ರ ಒಂದು ಕೇಳೋದಾದ್ರೆ, ನೀವು ಆಟೋ ಡ್ರೈವರ್ ಆಗಿ ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತೀರಿ, ರಸ್ತೆ ಎಲ್ಲ ಯಾವ ಥರ ಇದೆ ಸರ್?
ಹೌದು, ರಸ್ತೆ ತೀರಾ ಅಧ್ವಾನ ಆಗಿದೆ. ಗಾಡಿಗಳು ನಮಗೆ ಆವಾಗವಾಗ ರಿಪೇರಿ ಬರೋ ಕಾರಣವೇ ರಸ್ತೆ ಡ್ಯಾಮೇಜಿಂದನೇ. ಆದ್ದರಿಂದ ಅದನ್ನ ಏನು ಮಾಡೋಕ್ಕಾಗ್ತಾಯಿಲ್ಲ ಸರ್. ನಮಗೆ ಅಭಿವೃದ್ಧಿ ಕೆಲಸಗಳು ಬೇಕಾಗಿರೋದು. ಯಾವುದು ಗ್ಯಾರಂಟಿಗಳ ಮೇಲೆ ಜೀವನ ಮಾಡ್ತಾಯಿಲ್ಲ ಯಾರು. ನಮಗೆ ಇದು ನಮ್ಮ ದೇಶದಲ್ಲಿ, ನಮ್ಮ ಸ್ಟೇಟಲ್ಲಿ ಯಾವುದು ಕೆಲಸ ಇಂಪ್ರೂವ್ಮೆಂಟ್ ಆಗಲಿ, ನಮಗಿಲ್ಲ ನಮ್ಮ ಹಿಂದೆ ಬರೋ ಪೀ ಪೀಳಿಗೆಗಳಿಗೆ ಒಳ್ಳೆಯದಾಗಲಿ ಅಷ್ಟೇ ನಾನು ಹೇಳೋದು.
ಸರ್, ಈಗ ಕೊನೆಯದಾಗಿ ನಿಮ್ಮ ಹತ್ರ ಕೇಳೋದಾದ್ರೆ, ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ನಾವು ಅವರು ಅಷ್ಟು ದೊಡ್ಡವ್ರ ಬಗ್ಗೆ ಎಲ್ಲ ನಾವು ಏನು ಹೇಳೋಕ್ಕಾಗಲ್ಲ.
ಆದರೂ ನೀವೊಬ್ಬ ಪ್ರಜೆಯಾಗಿ
ಆದರೆ ಅವರು ಏನು ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿಲ್ಲ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನಾವು ಯಾ ದೊಡ್ಡ ವ್ಯಕ್ತಿಗಳ ಬಗ್ಗೆ ನಾವು ಯಾವುದು ಒಳ್ಳೆಯದು ಕೆಟ್ಟದ್ದು ಹೇಳೋಕ್ಕೆ ನಾವು ಅದಕ್ಕೆ ಸರಿ ಸಮಾನರಲ್ಲ.
ಅಲ್ಲ ಅಂತ ಹೇಳಿ ಹಾಗೆ ಹೇಳ್ತೇವೆ.
ಅದ್ರ ಬಗ್ಗೆ ನಾವು ಮಾತಾಡೋಂಗೂ ಇಲ್ಲ. ಹ್ಞೂ.
T V Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.